ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಗೈಸ್. ನಾನೆಲ್ಲ
ಬಟ್ ನಾನು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ.
ಹೇಳ್ಕೊಡ್ತೀನಿ ಹೇಗೆ ಅಂತ.
ನಾನು ಮಾಡಲ್ಲ.
ಮಾಡು ಅಂತ ಮಾಡಲ್ಲ ಅಂತಿದ್ದಾರೆ. ಅದು ನನ್ನ ಇಷ್ಟ. ನಿನಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡ್ಬೇಡ ಬಿಡು ನನ್ನ ವೀಡಿಯೋಸ್.
ನ್ಯೂ ವ್ಲಾಗ್. ಬೆಳಗ್ಗೆನೆ ಇವತ್ತು ಮನಸ್ಸು ಚೆನ್ನಾಗಿಲ್ಲ ಗೈಸ್. ಏನೇನೋ ರಾತ್ರಿ ಎಲ್ಲ ಕೆಟ್ಟ ಕನಸು ಬಡ್ಕೊಂಡು ಕಿರುಚ್ಕೊಂಡು ಎದ್ದೆ. ಯಾಕೆ ದೇವರು ಇಷ್ಟೊಂದು ಕಷ್ಟ ಕೊಡ್ತಾನೆ ಅಂತ ಗೊತ್ತಿಲ್ಲ. ನನ್ನ ಕನಸಲ್ಲಿ ನಮ್ಮ ಅಪ್ಪಾಜಿ ತೀರೋಗ್ಬಿಟ್ಟೈತೆ. ಈಗ ಬೆಳಗ್ಗೆ 7:20ರಲ್ಲಿ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎದ್ದೋಳು ಸುಮ್ಮ ಕೂತಿದ್ದೀನಿ. ಇವಾಗ ಜಸ್ಟ್ ಟೀ ಕುಡಿದೆ, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕ್ದೆ. ಕಿರುಚ್ಕೋತಾ ಇದ್ದೀನಿ. ನಂಗೆ ಮಾತೇ ಬರ್ತಾಯಿಲ್ಲ. ಕನಸಲ್ಲಿ ಕರೆಯೋಕ್ಕಾಗ್ತಾಯಿಲ್ಲ. ಅಮ್ಮ ದೊಡ್ಡಮ್ಮವರೆಲ್ಲ ಅಷ್ಟು ದೂರದಲ್ಲಿ ನಿಂತವ್ರೆ. ಕೈಯಲ್ಲಿ ಆ್ಯಕ್ಷನ್ ಮಾಡ್ತಾಯಿದ್ದೀನಿ ಹಿಂಗೆ, ಅವ್ರಿಗೆ ಅರ್ಥ ಆಯ್ತಿಲ್ಲ. ನಮಗೆ ನಮ್ಮ ಅಮ್ಮ ಅಪ್ಪಾಜಿನೇ ಆಧಾರ ನನಗೆ. ಅಂದರೆ ನೀವು ಕೇಳ್ಬೋದು, ಈ ಕನಸಿಗೆ ಇಷ್ಟೊಂದು ಅಳ್ತೀರಾ ಅಂತ. ಕನಸಿಗೆ ಅಳೋದಲ್ಲ ಗೈಸ್, ನಮ್ಮ ಅಪ್ಪಾಜಿಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ. ಯಾಕೋ ತುಂಬ ಭಯ ಆಗ್ತಾನೆ ನನಗೆ. ನಮ್ಮ
ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಹಿಂದೆ ದೇವಸ್ಥಾನ ಇರೋದ್ರಿಂದ ಜೋರಾಗಿ ಮೈಕ್ ಹಾಕಿದ್ರು, ಅದು ಹಾಡು ಚೆನ್ನಾಗಿ ಕೇಳಿಸ್ತಾ ಇತ್ತು. ಕಾಪಿರೈಟ್ ಪ್ರಾಬ್ಲಮ್ ಬರುತ್ತೆ ಅಂತೇಳಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ನಿಜವಾಗ್ಲೂ ನನಗೆ ಮಾರ್ನಿಂಗ್ ಆ ಥರ ಕನಸು ಬಿದ್ದಾಗ 7:20 ಗೈಸ್ ಕಿರುಚ್ಕೊಂಡು ಎದ್ದಿದ್ದೀನಿ. ಅಮ್ಮಂಗೂ ಹೇಳ್ದೆ, ಸಮಾಧಾನ ಆಗಲಿಲ್ಲ. ಅಪ್ಪಾಜಿನೂ ಆಯಿತು, ಅಪ್ಪಾಜಿಗೂ ಹೇಳ್ದೆ ಈ ಥರ ಕನಸು ಬಿದ್ದೈತೆ ಬಾ ಅಮ್ಮ, ನಾಳೆನೂ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋಣ ಅಂತ ಹೇಳಿ. ಸೊ ನಮಗೆ ಅಂತ ಇರೋದೇ ಇವಾಗ ಆಧಾರವಾಗಿ ಅವರು. ನೀವು ಕನಸಿಗೆ ಹೆದರ್ಕೋಬೋದಾ ಅಂತೀರಾ, ಬಟ್ ಕನಸಿಗೂ ಕೂಡ ಇವಾಗ ಭಯ ಆಗುತ್ತೆ, ಏನೋ ಒಂದು ಮುನ್ಸೂಚನೆ ಕೊಡೋ ಅಂಥದ್ದು ಅಂತ ಹೇಳಿ. ಮತ್ತು ಈ ವಿಡಿಯೋದಲ್ಲಿ ಇನ್ನೊಂದು ಹೇಳಿದ್ದೀನಿ, ಏನಂತ ಹೇಳಿದ್ರೆ ಯಾರನ್ನೂ ನಂಬಲೇಬಾರ್ದು. ಅಯ್ಯೋ ನಮ್ಮ ಅಪ್ಪನ ಥರ ಅಲ್ವಾ, ನಮ್ಮ ಅಣ್ಣನ ಥರ ಅಲ್ವಾ ಇವರು ಅಂತ ನಾವು ನಂಬಿ ಮೋಸ ಹೋಗೋದೇ ಜಾಸ್ತಿ. ಯಾಕಂದರೆ ನನಗೂ ಕೂಡ ಇವಾಗ ಅದೇ ರೀತಿಯಾದ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ನಾನು ಜನಗಳನ್ನ ನಂಬಿ ನಂಬಿ ಮೋಸ ಹೋಗಿರ್ತೀನಿ. ಬಟ್ ಏನಂತ ಹೇಳಿದ್ರೆ ಅದೇ ಮತ್ತೆ ಬೇರೆ ಹೊಸ ಜನಗಳು ಅವ್ರು ಬಣ್ಣ ಬಣ್ಣವಾಗಿ ಮಾತಾಡಿದಾಗ ನಂಬಿಡ್ತೀನಿ, ನಂಗೆ ಗೊತ್ತಾಗಲ್ಲ. ನನ್ನ ದೊಡ್ಡ ಮಿಸ್ಟೇಕು ನನ್ನ ಲೈಫಲ್ಲಿ, ಯಾರು ಚೆನ್ನಾಗಿ ಮಾತಾಡ್ತಾರೆ ಮುಂದೆ ಅವ್ರು ತುಂಬ ಒಳ್ಳೆಯವರು, ಕನಿಕರ ತೋರಿಸ್ತಾರೆ ಅನ್ನೋ ರೀತಿಯೇ ನಂಬ್ಕೊಬಿಡ್ತೀನಿ. ಬಟ್ ಅವ್ರ ಒಳಗಡೆ ಎಷ್ಟು ನಮ್ಮ ಮೇಲೆ ಯಾವ ರೀತಿ ಭಾವನೆ ಇಟ್ಟಿರ್ತಾರೆ ಅಂತ ಹೇಳಿ ಕೊನೆ ಕೊನೆಗೇ ನನಗೆ ಗೊತ್ತಾಗೋದು. ಸೊ ಅದೇ ರೀತಿ ಒಂದು ಆಯಿತು. ಅದನ್ನೇ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಬೈದು ಬಿಟ್ಟಿದ್ದೀನಿ, ನನಗೆ ಅಷ್ಟು ಸಿಟ್ಟು ಬಂದಿತ್ತು. ಬಟ್ ಏನು ಮಾಡೋದು, ಅದನ್ನು ಹಾಕೋಣ ಅಂತ ಹೇಳಿದ್ರೆ ಸಾಂಗು ಅಷ್ಟು ಜೋರಾಗಿ ಕೇಳಿಸ್ತಾ ಇದೆ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಸೊ ಗಂಡ ಇಲ್ಲ ಅಂತ ಹೇಳಿದ್ರೆ ಕೆಟ್ಟ ದೃಷ್ಟಿಯಿಂದ ನೋಡೋರೇ ತುಂಬ ಜಾಸ್ತಿ. ಬಟ್ ಕೆಲವೊಬ್ಬರು ಏನು ಅಂತ ಹೇಳಿದ್ರೆ, ನಾನು ನಿಮ್ಮ ಅಪ್ಪನ ಥರ, ನಿಮ್ಮ ಅಣ್ಣನ ಥರ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಹೌದಲ್ವಾ, ಒಳ್ಳೆಯವರಲ್ವಾ, ಯಾರೂ ಇವಾಗ ಈ ಥರ ಸಪೋರ್ಟ್ ಮಾಡಲ್ಲ, ನಾನು ಬೇರೆ ಯೂಟ್ಯೂಬ್ ಮಾಡ್ತಿದ್ದೀನಿ ಅಂತ ಹೇಳಿ ನಂಬಿ ಒಬ್ಬರು ಅಣ್ಣನೋ ಒಬ್ಬರು ಅಪ್ಪನೋ ಅಂತ ಅಂದ್ಕೊಂಡು ನಾವು ಅವ್ರನ್ನ ನಂಬಿದಾಗ ಅವರು ಹೇಗೆ ನಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಾರೆ ಅಂತ ನನಗೊಂದು ಚಿಕ್ಕದಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಅದಾದಾಗ ನಾನು ಏನು ಮಾಡ್ಬೋದು, ನನ್ನಿಂದ ಆ ವ್ಯಕ್ತಿಗಳನ್ನ ಕಟ್ ಮಾಡಿದೆ. ಆ ಕಟ್ ಮಾಡಿದ ಅದನ್ನೇ ಸಿಟ್ಟು ಅನ್ನೋ ಥರ ಇಟ್ಕೊಂಡು ಸೊ ಇಲ್ಲದೆ ಇರೋದನ್ನೆಲ್ಲ ಕಮೆಂಟ್ ಮಾಡಿದ್ದಾರೆ. ಸೊ ಆ ವಿಚಾರವಾಗಿ ಇಲ್ಲಿ ಮಾತಾಡಿದ್ದೆ. ಬಟ್ ಇವಾಗ ಏನಕ್ಕೋ ಬೆಳಗ್ಗೆ ತುಂಬ ಬೇಜಾರಲ್ಲಿದ್ದೆ, ಸಿಟ್ಟಲ್ಲಿದ್ದೆ, ಎಲ್ಲ ಮಾತಾಡಿದ್ದೀನಿ. ಬಟ್ ಇವಾಗ ಯೋಚನೆ ಮಾಡಿದಾಗ ಅದನ್ನೆಲ್ಲ ಡೀಟೇಲಾಗಿ ಹೇಳೋದು ಬೇಡ ಅಂತ ಅನ್ನಿಸ್ತಾ ಇದೆ. ಬಟ್ ನಾನು ಹೇಳೋದು ಯಾರನ್ನೂ ನಂಬಬೇಡಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಫೈನಾನ್ಷಿಯಲಿ ಕಷ್ಟ ಇದೆ ಅಂತ ಹೇಳಿದ್ರೆ ನಾವೇನು ಯಾರ ಹತ್ರನೂ ಏನು ಕೈ ಚಾಚಿ ನಮಗೆ ದುಡ್ಡು ಕೊಡಿ, ನಮ್ಗೆ ಹೆಲ್ಪ್ ಮಾಡಿ ಅಂತ ಯಾರೂ ಕೇಳಲ್ಲ. ಸ್ವಾಭಿಮಾನ ಇರೋವಂಥ ಹೆಣ್ಮಕ್ಳು ಯಾರೂ ಕೂಡ ಇನ್ನೊಬ್ರ ಹತ್ರ ಹೋಗಿ ಕೇಳಲ್ಲ. ನಾನು ಅಷ್ಟೇ, ನಾನು ನೋಡ್ಕೊಳಕ್ಕೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ನಾನು ಓದಿದ್ದೀನಿ, ನನಗೂ ಶೀಘ್ರದಲ್ಲಿ ಅಂಗನವಾಡಿ ಜಾಬ್ ಆಗುತ್ತೆ. ನಾನು ಕೂಡ ಫೈನಾನ್ಷಿಯಲಿ ಸ್ಟೇಬಲಾಗಿ ನಿಂತ್ಕೋತೀನಿ, ನನ್ನ ಮಗಳನ್ನ ನಾನೇ ಓದಿಸ್ತೀನಿ, ನನಗೆ ಯಾರ ಹೆಲ್ಪು ಏನು ಬೇಕಾಗಿಲ್ಲ. ಬಟ್ ಇಂಥ ನನಗೆ ಹೇಳಿದ್ರೆ ಯಾರನ್ನೂ ನಂಬಬೇಡಿ ಅಂತ ಹೇಳ್ತೀನಿ. ಎಲ್ಲನೂ ಯೂಸ್ ಮಾಡ್ಕೊಳಕ್ಕೆ ನೋಡ್ತಾರೆ, ನಮ್ಮ ಭಾವನೆಗಳ ಜೊತೆ ಆಟ ಆಡ್ತಾರೆ, ಸಂಬಂಧಗಳಿಗೆ ಬೆಲೆನೇ ಕೊಡಲ್ಲ. ನಾನಂತೂ ಇವಾಗ ಚೆನ್ನಾಗಿ ಪಾಠ ಕಲ್ತಿದ್ದೀನಿ, ಮುಂಚೆಯಿಂದಲೂ ಕಲ್ತಿದ್ದೀನಿ. ಬಟ್ ಏನು ಮಾಡೋದು, ನಾವು ಮನುಷ್ಯರಾಗಿರೋದ್ರಿಂದ ಮನುಷ್ಯರುಗಳನ್ನೇ ನಂಬಬೇಕು. ನಂಬಿದಾಗ ಈ ಥರ ನಮ್ಮನ್ನ ಮಿಸ್ಗೈಡ್ ಮಾಡ್ತಾರೆ. ಅದನ್ನೇ ವೀಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಇವಾಗ ನಾನು ಯೋಚನೆ ಮಾಡಿದ್ರೆ ಅಯ್ಯೋ ಅದೆಲ್ಲ ಹೇಳೋದು ಬೇಡ ಅಂತ ಹೇಳಿ ಇವಾಗ ಹೇಳ್ತಾ ಇಲ್ಲ ಅಷ್ಟೇನೆ. ನಂಗೆ ಮೊದಲೇ ಬೇಜಾರಾಗಿತ್ತು, ಯಾಕಂದರೆ ನಮ್ಮ ಸ್ವಂತದನ್ನೇ ನನಗೆ ಇನ್ನೂ ಅರ್ಗಿಸ್ಕೊಳಕ್ಕೆ ಆಯ್ತಾ ಇಲ್ಲ. ಇನ್ನು ಒಂದು ವಾರ ಬಂದರೆ ಒಂದು ವರ್ಷ ಆಗುತ್ತೆ. ಅಂಥದ್ರಲ್ಲಿ ಈ ಥರ ಎಲ್ಲ ಕೆಟ್ಟ ಕನಸು, ಅದು ಬೆಳಗ್ಗೆ 7:15 ಬಿದ್ದೈತೆ. ಅಯ್ಯಪ್ಪ, ಎಷ್ಟು ಅತ್ತಿದ್ದೀನಿ ಅಂತ ಹೇಳಿದ್ರೆ ಒಂದು 20 ನಿಮಿಷ ಅತ್ತಿದ್ದೀನಿ. ಮನೆ ಕಸನೂ ಗುಡಿಸಿಲ್ಲ. ಎದ್ದ ತಕ್ಷಣ ಟೀ ಕುಡಿಯೋಳು ನಾನು, ಟೀನೂ ಕೂಡ ಕುಡ್ದಿರಲಿಲ್ಲ. ಕುಡಿಯೋಕ್ಕೆ ಅಂತ ಹೋದೆ, ಕುಡಿಯೋಕ್ಕೂ ಆಗಲಿಲ್ಲ. ಆ ಅಮ್ಮನೂ ಅಯ್ಯೋ ಕನಸಿಗೆಲ್ಲ ಯಾಕೆ ಹೆದ್ರುಕೋತೀಯ, ಸುಮ್ಮನಿರು, ಕನಸೆಲ್ಲ ಏನು ನಿಜ ಆಗುತ್ತಾ ಅಂತ ಅಮ್ಮನೂ ಸಮಾಧಾನ ಮಾಡ್ತು.
ಆದರೂ ಏನೋ ಒಂಥರ ಭಯ. ಬೆಳಬೆಳಗ್ಗೆ ಅದು 7:15 ಆ ಥರ ಬಿದ್ದಿದ್ದರಿಂದ ಅದೊಂದು ಬೇಜಾರು. ಅದರೊಳಗಡೆ ಈ ಥರದ್ದೇನೋ ಒಂದು ಮನ್ಸಿಗೆ ಬೇಜಾರಾಗೋ ಥರ ಇನ್ಸಿಡೆಂಟ್ ಆಯಿತು. ಏನಕ್ಕೆ ಈ ಥರ ಆಗ್ತಿದೆ ಅಂತ ಗೊತ್ತಿಲ್ಲ. 2 ದಿನ ಖುಷಿಯಾಗಿದ್ದರೆ 4 ದಿನ ಅಳೋದೇ ಆಗ್ತಾಯಿದೆ ಲೈಫು. ಏನಕ್ಕೆ ದೇವರು ನನ್ನೇ ನೋಡಿ ನೋಡಿ ತಗೋ ಕಷ್ಟಗಳನ್ನ ಅನುಭವಿಸು ಅಂತ ಕೊಡ್ತಾನೋ ಏನೋ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಬಟ್ ಯೂಟ್ಯೂಬ್ ಮಾಡಿದ್ದೀನಿ, ಯಾರು ಏನೇ ಅನ್ನಲಿ ನಾನು ಅದನ್ನು ಸ್ಟಾಪ್ ಅಂತೂ ಮಾಡಲ್ಲ. ಯಾಕಂದರೆ ಸ್ಟಾರ್ಟಿಂಗು ಎಲ್ಲ ನಮ್ಮನ್ನ ಇದನ್ನೇ ಮಾಡ್ತಾರೆ, ಓಕೆನಾ. ನಾವೊಂದು ಲೆವೆಲ್ಗೆ ಇದಾಗೋ ತನಕ ಕಾಲು ಎಳೆಯೋರು ಅಥವಾ ಕಾಲು ಎಳ್ದು ಪೀಡಿಸೋ ಅಂಥವ್ರು ಇದ್ದೇ ಇರ್ತಾರೆ, ಮಿಸ್ಗೈಡ್ ಮಾಡೋ ಅಂಥವ್ರು. ಬಂದು ಬಂದು ಏನೇನೋ ಇಲ್ದಿರೋವೆಲ್ಲ ಹೇಳ್ತಾ ಇರ್ತಾರೆ, ನಾವು ಬೆಳೀತಾ ಇದ್ದೀವಿ ಅಂತ ಅಂದರೆ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಚೆನ್ನಾಗಿ ಪಾಠ ಕಲ್ತಿದ್ದೀನಿ, ಯಾರನ್ನೂ ನಂಬಾರ್ದು ಅಂತ ಹೇಳಿ. ಸೊ ಇನ್ಯಾರನ್ನೂ ನಂಬೋದು ಇಲ್ಲ ನಾನು.
ನಂದು ಏನು ಅಷ್ಟೇನೆ, ಇನ್ನು ಯಾರಿಗೂ ರಿಪ್ಲೈ ಮಾಡೋ ಅವಶ್ಯಕತೆಯೂ ಇಲ್ಲ ಅಂತ ಅನ್ಕೋತೀನಿ. ಎಲ್ರಿಗೂ ಅಲ್ಲ, ಇವಾಗ ಏನು ನಮ್ಮನ್ನ ಇದು ಮಾಡ್ತಾರೆ ಅಂದರೆ ನಮ್ಮ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾರೆ ಕೆಟ್ಟದಾಗಿ, ಅಂಥ ವ್ಯಕ್ತಿಗಳಿಗೆ ಮಾತ್ರ ಇದು ಇದಾಗುತ್ತೆ. ಸೊ ಬೆಳಗ್ಗೆನೇ ಮೂಡ್ ಅಪ್ಸೆಟ್ಟಾಗಿ ಹತ್ತಿದ್ದೀನಿ ಹತ್ತಿದ್ದೀನಿ, ಅಷ್ಟು ಹತ್ಬಿಟ್ಟಿದ್ದೀನಿ. ಹಾಗೆ ನನ್ನ ಫ್ರೆಂಡು ಕೂಡ ನಿನ್ನೆಯಿಂದನೇ ಕರಿತಾ ಇದ್ಲು, ಬಾ ಬಾ ಮನೆಗೆ ಅಂತ ಹೇಳಿ. ಹಾಗಾಗಿ ಹೋಗೋಣ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ನಂಗೆ ಆ ಥರ ಎಲ್ಲ ಬ್ಯಾಡ್ ಬ್ಯಾಡ್ ಡ್ರೀಮ್ ಎಲ್ಲ ಬಂದಿದ್ದರಿಂದ, ಮೂಡ್ ಅಪ್ಸೆಟ್ ಆಗಿದ್ದರಿಂದ ಒಂಥರ ಫ್ರೆಂಡ್ ಮನೆಗೆ ಹೋದರೆ ರಿಲೀಫ್ ಸಿಗುತ್ತೆ ಅಂತ ಹೇಳಿ ಹೊರಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡೆ ನಾನು.
ನಾನು ನನ್ನ ಫ್ರೆಂಡ್ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅವರೇ ಬರ್ತಾಯಿದ್ರು, ಹಬ್ಬಕ್ಕೂ ಕೂಡ ಅವರೇ ಬಂದಿದ್ದರು. ಬಟ್ ಅವ್ರು ಬಂದಾಗ 8 ಗಂಟೆ ಆಗಿತ್ತು, ವೀಡಿಯೋದಲ್ಲಿ ಬಂದಿಲ್ಲ. ಅಣ್ಣ ಮಾತ್ರ ಮಾರ್ನಿಂಗ್ ಉಕ್ಲಿ ಕೊಣಕ್ಕೆ ಹೋಗಿದ್ವಲ್ಲ ಪೂಜೆಗೆ, ಆಗ ಬಂದಿದ್ದರು. ನನ್ನ ಫ್ರೆಂಡ್ ಬಂದಿರಲಿಲ್ಲ. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ಒಂದು ಅವ್ರನ್ನ ನೋಡಿ ಮಾತಾಡಿಸ್ಕೊಬರೋಕ್ಕೆ ಅಂತ ಹೇಳಿ. ಇನ್ನೊಂದು ಒಳ್ಳೆಯ ವಿಚಾರಕ್ಕೆ ಅದನ್ನು ಅಲ್ಲಿಗೆ ಹೋದ್ಮೇಲೆ ಹೇಳ್ತಾಯಿದ್ದೀನಿ. ಅವ್ರಿಗೂ ಕೂಡ ಏನೇನೋ ಪ್ರಾಬ್ಲಮ್ಸ್ ಇರ್ತವೆ, ಎಲ್ರಿಗೂ ಇರ್ತಾವಲ್ಲ. ಅದಕ್ಕೋಸ್ಕರ ನಾನು ರಾಯರ ಮೃತ್ತಿಕ ಪ್ರಸಾದನ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಸೊ ಮೃತ್ತಿಕ ಪ್ರಸಾದನ ತೊಗೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೂ ಏನಾದರೂ ಒಂದು ಯಾವುದಾದ್ರೂ ರೂಪದಲ್ಲಿ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳಿ. ಸೊ ಇದನ್ನು ನಿನ್ನೆ ಅವ್ರು ಮುಂಡೂರಲ್ಲೇ ಇದ್ದರು, ಕೊಡಬೇಕು ಅಂತ ಅಂದ್ಕೊಂಡೆ. ಬಟ್ ಅವ್ರು ನಾನ್ ವೆಜ್ ತಿಂತಿದ್ರು. ನಾನು ವಾರ ಮಾಡಿದ್ದೆ, ದೇವ್ರ ಮನೆಗೆ ಕೊಡೋಣ ಅಂದ್ಕೊಂಡೆ. ಅದೇ ನಾನ್ ವೆಜ್ ತಿಂದಾಗ ಅವ್ರು ಇಸ್ಕೊಂಡು ಹೋಗೋದು ಬೇಡ ಊರಿಗೆ ಅಂತ ಹೇಳಿ ಸುಮ್ಮನಾದೆ. ಇವಾಗ ಮಾರ್ನಿಂಗ್ ನಾನು ಹೋಗಲೇಬೇಕಾದಂತಹ ಸಂದರ್ಭ ಬಂತು. ಸೊ ನನಗೂ ಕೂಡ ಆ ಥರದ್ದು ಒಂದು ಕೆಟ್ಟ ಕನಸು ಬಿದ್ದಿತ್ತು. ಸ್ವಲ್ಪ ಹೊರಗಡೆ ಹೋದರೆ ಮೈಂಡ್ ಫ್ರೆಶ್ ಆಗುತ್ತೆ, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಮಾತಾಡ್ಕೊಬಂದರೆ ಅಂತ ಹೇಳಿ ನಾನು ಕೂಡ ಹೊರಟೆ. ಪಾಪು ಕರ್ಕೊಂಡು ಹೋಗ್ತಾ ಇಲ್ಲ, ಅವಳಿಗೂ ಏನಕ್ಕೋ ಸ್ವಲ್ಪ ಹುಷಾರಿಲ್ಲ, ವಾಮಿಟಿಂಗ್ ಎಲ್ಲ ಮಾಡಿದ್ಲು. ಅಮ್ಮ ಸಾಸಿವೆ ಹೊಗೆ ಎಲ್ಲ ಹಾಕ್ತು. ಇವಾಗ ಜಸ್ಟ್ ತಿಂಡಿ ತಿಂದು ಅವಳಿಗೆ ನಾನು ಹೋಗ್ತಿದ್ದೀನಿ ಅಂತಲೂ ಹೇಳಿಲ್ಲ. ಅಮ್ಮ ಏನೋ ಸ್ನಾನಕ್ಕೆ ಬಾ ಅಂತ ಕರೀತಾ ಇತ್ತು. ಅವಳು ಆ ಕಡೆ ಎಲ್ಲರೂ ಹೋದ್ಮೇಲೆ ನಾನು ಹಾಗೆ ಹೊರಡ್ತೀನಿ. ಸುಮ್ಮನೆ ಅವಳಿಗೆ ಹುಷಾರಿಲ್ಲ, ಅಲ್ಲೇನಾದರೂ ಕರ್ಕೊಂಡೋಗಿ ವಾಮಿಟಿಂಗ್ ಆದರೆ ಪ್ರಾಬ್ಲಮ್ ಅಂತ ಹೇಳಿ ನಾನು ಒಂದು 2 o'clock ಒಳಗಡೆ ಎಲ್ಲ ವಾಪಸ್ ಬರ್ತೀನಿ. ಸೊ ಇದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಇರುತ್ತೆ. ನನ್ನ ಫ್ರೆಂಡ್ ಈ ವ್ಲಾಗಲ್ಲಿ ಬರ್ತಾರೆ, ಸೊ ಹಾಗೆ ನೋಡಿ ಅಂತ ಹೇಳ್ತೀನಿ. ನಾನು ಇವಾಗ ಹೊರಟೆ.
ಗೈಸ್, ಒಂದು ನನ್ನ ಫ್ರೆಂಡ್ ಮನೆಗೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೆ. ಫೋಟೋ ಹೇಳಕ್ಕೆ ಬಂದೆ, ಇಲ್ಲೊಂದು ಸ್ವಲ್ಪ ಕೆಲಸ ಆಯಿತು ಅಂತ ಹೇಳಿ. ಆ್ಯಂಡ್ ಅಲ್ಲಿ ಸ್ಟುಡಿಯೋ ಹತ್ರ ನಿಂತ್ಕೊಂಡೆ ಮೊಬೈಲ್ ನೋಡಿದೆ. ಬೆಳಗ್ಗೆಯಿಂದ ಯೂಟ್ಯೂಬ್ ಕಮೆಂಟ್ಸ್ ನೋಡಿರಲಿಲ್ಲ ಅಂತ ಹೇಳಿ. ಅಲ್ಲ, ಅದು ಏನೋ ಆ ಕಾಲದಿಂದ ಶಾಸ್ತ್ರ ಇದೆ, ಬಟ್ ಶಾಸ್ತ್ರ ಫಾಲೋ ಮಾಡಲ್ಲ ಕೆಲವೊಬ್ರು. ಆ್ಯಂಡ್ ನಾನೇನು ಫಾಲೋ ಮಾಡ್ತಾ ಇದ್ದೀನಿ ಅಂತಲೂ ನಾನು ಹೇಳಲ್ಲ. ನನ್ನ ಮನಸ್ಸಿಗೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ನಾನು ಬ್ಯಾಂಗಲ್ ಹಾಕೋತಾ ಇಲ್ಲ, ಹಣೆಗೆ ನಾಮ ಹಾಕೋತಾ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನನ್ಗೆ ಹಾಕೋಬೇಕು ಅಂತ ಅನ್ಸಿದ್ರೆ ನಾನು ಹಾಕೊತೀನಿ. ಅದನ್ನು ನಾನು ವ್ಲಾಗ್ಸ್ಗಳಲ್ಲಿ ತುಂಬ ಹೇಳಿದ್ದೀನಿ, ಆಯಿತಾ. ಇವ್ರು ಯಾರೋ ಬಂದು ಕಮೆಂಟ್ ಹೊಡೆದವ್ರೆ, ಬ್ಯಾಂಗಲ್ ಹಾಕೊಳ್ಳಲ್ಲ, ಮೇಕಪ್ಪು ಲಿಪ್ಟಿಕ್ಕು ಹಾಕೊಳ್ಳಲ್ಲ ಅಂತ. ಇವ್ರು ಎಂಥ ಜನಗಳು! ಸಾಧ್ಯ ಆದರೆ ನಿಮ್ಮ ಕೈಯಿಂದ ಸಮಾಧಾನ ಮಾಡೋಕ್ಕೆ ಧೈರ್ಯ ಹೇಳೋಕ್ಕಾದರೆ ಮಾಡಿ.
ಆಯಿತಾ? ಆಗಲಿಲ್ಲ ಅಂದರೆ ಬಾಯಿ ಮುಚ್ಕೊಂಡಿರಿ. ನಾನು ಅದೇ ಹೇಳೋದು, ಇವ್ರು ಏನಕ್ಕೆ ನನ್ನಲ್ಲಿ ನೆಗೆಟಿವಿಟಿನ ತುಂಬ್ತಾರೆ ಅಂತಲೇ ಗೊತ್ತಿಲ್ಲ. ಲಿಪ್ಟಿಕ್ ಹಾಕೊಳ್ಳಲ್ವಂತೆ, ಹೌದಾ? ನಾನೇನೋ ಅಡುಗಲಜ್ಜಿ ಆಗಿದ್ದೀನ? ನನಗೆ ಇವಾಗ 27 ವರ್ಷ ಗೈಸ್. ನಾನು ಎಲ್ಲೂ ಹೇಳಿಲ್ಲ ನನ್ನ ಏಜ್ನ. ನಾನು 22 ವರ್ಷಕ್ಕೆ ಮದುವೆ ಆಗಿದ್ದು, 26 ಇಯರಲ್ಲಿ ಲಾಸ್ಟ್ ಇಯರ್ ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆಗಿದ್ದು. ಮೇಕಪ್ ಏನು ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ಹಾಕೊಳ್ಳೋದೇನೆ ಪಾನ್ಸ್ ವೈಟ್ ಬ್ಯೂಟಿ, ಒಂದು ಲಿಪ್ಟಿಕ್ ಅಥವಾ ಒಂದು ಲಿಪ್ಪಮ್ ಇಟ್ಕೊಂಡಿದ್ದೀನಿ, ಐಲೈನರ್ ಹಾಕೊತೀನಿ. ಅದು ಯಾವಳ ಹೇಳೋಳೆ ಬ್ಯಾಂಗಲ್ ಹಾಕೊಳ್ಳಲ್ಲ, ಮೇಕಪ್ಪು ಲಿಪ್ಟಿಕ್ ಹಾಕೊಳ್ಳಲ್ಲ ಅಂತ. ನಿನಗೇನವ ಉರಿ? ನಾನು ಹಾಕೊಂಡ್ರೆ ನಾನು ಬಳೆನಾರು ಹಾಕೋತೀನಿ, ಅದು ನನ್ನ ಇಷ್ಟ. ನಿನಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡ್ಬೇಡ ಬಿಡು ನನ್ನ ವೀಡಿಯೋಸ್ನ. ಮೇಕಪ್ ಹಾಕೊಳ್ಳಲ್ವಂತೆ, ಲಿಪ್ಟಿಕ್ ಹಾಕೊಳ್ಳಲ್ವಂತೆ. ನಿನ್ನ ಕಣ್ಣಿಗೆ ನಾನು ಲಿಪ್ಟಿಕ್ ಮೇಕಪ್ ಮಾಡ್ಕೊಂಡಿರೋಳಂಗೆ ಕಾಣ್ತೀನ? ಪಾನ್ಸ್ ಕ್ರೀಮ್ ಒಂದು ಹಾಕಿದ್ದೀನಿ, ಒಂದು ಲಿಪ್ಟಿಕ್ಕು ಅಥವಾ ಒಂದು ಲಿಪ್ ಲೈನರ್ ಹಾಕೊಂತೀನಿ, ಲಿಪ್ಪಮ್ ಹಾಕೊಂತೀನಿ. ಇವಳ ಅವಳ ಎಲ್ಲೋ ಕೂತ್ಕೊಂಡು ಕಮೆಂಟ್ ಹೊಡೆಯೋದಲ್ಲ. ನನ್ನ ಕಷ್ಟ ನಿನಗೆ ಗೊತ್ತಾ? ಇಲ್ಲಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ನಾನು. ಅಮ್ಮಂಗೆ ಹುಷಾರಿಲ್ಲ, ಅಪ್ಪಾಜಿಗೆ ಹುಷಾರಿಲ್ಲ. ನಮ್ಮ ಕಷ್ಟ ನಮಗೆ. ಸಾಧ್ಯ ಆಯಿತು ಅಂದರೆ ಧೈರ್ಯ ಹೇಳಿ, ಅದು ಬಿಟ್ಬಿಟ್ಟು ನನ್ನ ಬಗ್ಗೆ ಮಾತಾಡಬೇಡಿ ಗೈಸ್. ನಂಗೀಗ ಕೆಲಸ ಇದ್ದಾವೆ. ಸೊ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಲ್ವಾ, ನನಗೆ ಏನೋ ಒಂದು ಖುಷಿಯಾಗಿರೋಣ. ನನಗೆ ಮೊದಲೇ ಬೇಜಾರು, ನನ್ನ ಫ್ರೆಂಡ್ ಮನೆಗೆ ಹೋದರೆ ರಿಫ್ರೆಶ್ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ ಅಂತೇಳಿ ನಾನು ಹೊರಟಿದ್ದೀನಿ. ಅದು ಯಾರೋ ಎಲ್ಲೋ ಕೂತ್ಕೊಂಡು ಕಮೆಂಟ್ ಹೊಡೆದವ್ರೆ. ನಿಮ್ಮ ಕಣ್ಣಿಗೆ ನಾನು ಮೇಕಪ್ ಮಾಡ್ಕೊಂಡಿಲ್ಲ, ಎಲ್ಲ ರೋಡಲ್ಲೇ ಅಳ್ದಾಡ್ತಾರಳ್ ಥರ ಕಾಣ್ತೀನ? ಏನು ಮುಖಕ್ಕೆ ಒಂದು ಕ್ರೀಮ್ ಹಾಕೊಳ್ಳೋದು ಬೇಡವಾ, ಒಂದು ಲಿಪ್ಟಿಕ್ ಹಾಕೊಳ್ಳೋದು ಬೇಡವಾ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಬಂದೆ,
ಬಸ್ಸಲ್ಲಿ ಕೂತಿದ್ದೀನಿ. ಹಾಗೆ ನೀವು ಅವರಿಗೆ ಒಂದು ದೇವ್ರ ಫೋಟೋನು ಕೂಡ ತೊಗೊಂಡೆ. ಅದಕ್ಕೆ ಲೇಟ್ ಆಯಿತು, ಒಂದು ಅರ್ಧ ಗಂಟೆ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇವಾಗ ಹೋಗ್ತೀನಿ.
ಸೊ ಬಸ್ಸು ಸ್ಟಾರ್ಟ್ ಆಯ್ತು, ಕೇಳಿಸಲ್ಲ ಇವಾಗ ಮಾತಾಡೋದು.
ಕೂತಿದ್ದೀನಿ. ಆಲೇ ಬಂದು 1 ಅವರ್ ಆಯಿತು, ಫೋನೇ ಮುಟ್ಟಿಲ್ಲ. ಯಾಕಂದರೆ ಆಂಟಿ ಜೊತೆ ಆ್ಯಂಡ್ ಪ್ರೀತಿ ಅವ್ರ ತಂಗಿ ಪ್ರೀತಿ ಜೊತೆ ಎಲ್ಲ ಮಾತಾಡ್ತಾಯಿದ್ದೆ. ಪ್ರೀತು ನನ್ನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅರ್ಧ ಅಡುಗೆನೇ ಮಾಡಿಬಿಟ್ಲು. ಹಾಗೆ ಮಾತಾಡ್ಕೊಂಡು ಕೂತಿದ್ದೆ. ಗೈಸ್, ಪ್ರೀತಿ ನಾನು ವ್ಲಾಗ್ ಮಾಡ್ತಾ ಇರೋದು ನೋಡ್ಬಿಟ್ಟು ನಾನು ಅಡುಗೆ ಮನೇಲೇ ಕೂತಿದ್ದೆ ಆಯಿತಾ. ಅವಳು ಅಡುಗೆ ಮನೆಯಿಂದನೇ ವಾಪಸ್ ಹೋದ್ಲು, ಕುಕ್ಕರ್ ತೊಳ್ಕೊಬತ್ತಾ ಇದ್ಲು.
ಊಟ ಎಲ್ಲ ಆಯಿತು, ಹೊರಡೋಣ ಅನ್ನೋಷ್ಟರಲ್ಲಿ ಮಳೆ ಬಂತು. ಅಲ್ಲಿ ನೋಡಿ ಮಳೆ ಹನಿತಾ ಇದೆ. ಇವನು ತುಷಾಂತ್ ಅಂತ ಕ್ಯೂಟು ಇವನು. <laughs> ನನ್ನ ಜೊತೆಲಿ ಕೂತ್ಕೊಂಡು ಇವತ್ತು ನನ್ನ ತಟ್ಟೆಲಿ ಊಟ ಮಾಡೋನೆ. ಪ್ರೀತು ಸಂಜು ಅಣ್ಣಂಗೂ ಶಾಕು, ಅವನು ಊಟ ಮಾಡಲ್ವಂತೆ, ಊಟ ತಿನ್ನಿಸ್ಬೇಕಂತೆ. ಇವಾಗ 3 ವರ್ಷ ಅವನಿಗೆ. ನಮ್ಮ ಕೃತು ಬರ್ತಡೇ ದಿನವೇ ಈ ಒಂದು ತುಷಾಂತು ಬರ್ಡೇ. ಅಂದರೆ ನಾನೊಂದು 2 ಸಲ ನೋಡಿದ್ದೀನಿ, ಬಟ್ ತುಂಬ ಗ್ಯಾಪ್ ಆದರೆ ಮಕ್ಕಳು ಮರ್ತ್ಕೊಬಿಡ್ತವೆ. ಅವಳ ತಂಗಿನೂ ಅಕ್ಕ ನಾನು ವೀಡಿಯೋ ಮಾಡಬೇಡ ಅಂದ್ಲು.
ಇವಾಗ ಹೊರಡ್ತಾ ಇದ್ದೆ, ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇವನು ನಮ್ಮ ತುಷಾಂತು, ಪ್ರೀತಿಯ ಮಗ,
ಇವರು ತುಷಾಂತ್ ಅಮ್ಮ ಅಲ್ವಾಪ್ಪ?
ನನ್ನ ಫ್ರೆಂಡು ಇವಳು. PU ಇಂದನೂ ಕೂಡ ಫ್ರೆಂಡು.
ಅಲ್ವಾ?
ಅವತ್ತು ಜಾತ್ರೆ ಮುಗಿದ ಮೇಲೆ 8 ಗಂಟೆ ಹಂಗೆ ಬಂದಿದ್ರು.
ಕತ್ಲೆ ಟೈಮು ಕಾಣಿಸ್ಲಿಲ್ಲ ಅಂತ ಮಾಡಲಿಲ್ಲ ಅವಳುವೆ.
ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ.
ಅಲ್ಲ, ಅವರಪ್ಪ ನಾಟಕಕ್ಕೆ ರೆಡಿ ಆಯ್ತಿತ್ತು ಅನ್ನೋ ಜೋಶಲ್ಲಿದ್ಲು, ಅದಕ್ಕೋಸ್ಕರನೇ ಮಾಡಲಿಲ್ಲ ಅವಳು.
ಇಲ್ಲ ಗೈಸ್, ನಾನು ನಾಟಕಕ್ಕೆ ಹೋಗೇ ಇಲ್ಲ. ಏನೇನೋ ಮಾತಾಡ್ತಾ ಇದ್ದು.
ಹಬ್ಬದ ಖುಷಿಯಲ್ಲಿ ತುಂಬ ಜೋಶಲ್ಲಿದ್ಲಲ್ಲ.
ಅಣ್ಣನ್ ಮಾಡಿದ್ದೀನಿ, ಅಣ್ಣನ್ನ ಪುನಿ ಅಣ್ಣನ್ ತೋರಿಸಿದ್ದೀನಿ. ಇವಳು ಅವಾಗ ಇನ್ನೂ ಬಂದಿರಲಿಲ್ಲ, ಅವಾಗ ಲೇಟಾಗಿ ಬಂದು ಹಬ್ಬಕ್ಕೆ.
ಏನಾಯ್ತು?
ನಾವು ಇವಳು PU ಇಂದ ಫ್ರೆಂಡು. ಪಾಪ ಇವರೇ ನನ್ನನ್ನು ನೋಡೋಕೆ ಮುಂಡೂರಿಗೆ ಬರೋರು ಯಾವಾಗಲೂ. ಡಿಗ್ರಿ ಟೈಮಲ್ಲಿ ನಾನು ಇವ್ರ ಮನೆಗೆ ಬಂದಿದ್ದು, ಒಂದೇ ಸಲ ಬಂದಿರೋದು.
ಒಂದೇ ಸಲ ಬಂದಿರೋದು.
ಇವಾಗ ಬರೋ ಭಾಗ್ಯ ಬಂತು, ಒಂದು ಒಳ್ಳೆಯ ಉದ್ದೇಶಕ್ಕೆ ಬಂದಿದ್ದೀನಿ. ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಆ್ಯಂಡ್ ಬ್ಲಾಗ್
ಬಾಯ್ ಬಾಯ್ ಮಾಡು ಚಿನ್ನಿ.
ಇವಳನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಗೈಸ್.
ಬಾಯ್.
ನಾನೆಲ್ಲ
ಬಟ್ ನಾನು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ, ನಾನು ಮಾಡಲ್ಲ.
ಹೇಳ್ಕೊಡ್ತೀನಿ ಹೇಗೆ ಅಂತ, ಮಾಡು ಅಂತ ಮಾಡಲ್ಲ ಅಂತಿದ್ದಾರೆ. ನನ್ನ ಫ್ರೆಂಡ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ ಈಗ ಮಾಡಿ ಮಾಡಿ ನಾನು ಹೇಳ್ಕೊಡ್ತೀನಿ ಅಂತ, ಮಾಡಲ್ಲ ಅಂತಿದ್ದಾಳೆ. ಸೊ ನಾನು ಇವಾಗ ಹೊರಟೆ. ಸೊ ಅವಳು ಬ್ಯುಸಿ ಇದ್ದಾಳೆ, ಹಾಗಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಯೂಟ್ಯೂಬಲ್ಲಿ ಹಾಕ್ತೀನಿ ಸುಮ್ಮನೆ.
ಅಲ್ಲ ಮಾಡ್ಕೊಂಡಿದ್ದೀನಿ.
ಸುಂದ್ರಿ ಹಂಗಾಡ್ತಾಳೆ.
ಅಲ್ಲಿ ನೋಡಲ್ಲಿ ಬೈಕ್ ಬಂತು. ಆಮೇಲೆ
ಪಾಪ ಬಾಯ್ ಮಾಡ, ಬಾಯ್ ಬಾಯ್ ಬಾಯ್.
ಬಾಯ್ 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 ಬಾಯ್.
ಅಲ್ಲಿಂದನೂ ಕೂಡ ಫುಲ್ ನಿಂತ್ಕೊಂಡ್ಬಂದೆ, ರಶ್ ಇತ್ತು, ನಿಂತ್ಕೊಂಡು ಬಂದೆ. ನಮ್ಮೂರು ಬಸ್ಸಿತ್ತು, ಓಕೆನಾ. ಹಾಗೆ ಹಾಲು ತಗೊಬರೋಣ ಅಂತ ನೋಡ್ಕೊಂಡು ಹೋದೆ. ಹಾಲು ತಗೊಬರೋಣ ಅನ್ನೋಷ್ಟರಲ್ಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಓಡಿ ಬಂದು ಹತ್ಕೊಂಡೆ.
ನಿಮಗೆ ಗೊತ್ತಲ್ವ ನಮಗೆ ಟೀ ಹುಚ್ಚು. ಟೀ ಇಟ್ಕೋತಾ ಇದ್ದೀನಿ. ಕೃತು ಸುಮಾರು ಹತ್ಲಂತೆ ಇಲ್ಲ ಅಂತ ಹೇಳಿ, ಬಟ್ ಬಂದ ತಕ್ಷಣ ಅಮ್ಮ ಅಂತ ರೋಡ್ ಹತ್ರ ಬರ್ತಾ ಇದೆ. ಬಂದ ತಕ್ಷಣ ಓಡ್ ಬಂದು ತಪ್ಕೊಂಡ್ಲು. ಸೊ ಮಕ್ಕಳೇ ಹಾಗೆ. ಟೀ ಕುಡಿಬೇಕು ಗೈಸ್. ತುಂಬ ಖುಷಿ ಆಯಿತು. ತುಂಬ ನನ್ನ ಡಿಗ್ರಿ ಓದೋ ಟೈಮಲ್ಲಿ ಅವ್ರ ಮನೆಗೆ ಹೋಗಿದ್ದು. ಅವಳು ಮಾತ್ರ ಸುಮಾರು ಸಲ ನಮ್ಮ ಮನೆಗೆ ಬಂದಿದ್ದಾಳೆ. ನಾನು ಅವ್ರ ಮನೆಗೆ ಹೋಗಿದ್ದು ಡಿಗ್ರಿ ಓದೋ ಟೈಮಲ್ಲೇ, ತುಂಬ ವರ್ಷಗಳಾಗಿತ್ತು ಮನೆಗೆ ಹೋಗಿದ್ದು. ಅವರಮ್ಮ, ಅವರಪ್ಪ, ಅವ್ರ ತಂಗಿ, ಅವ್ರ ಅಜ್ಜಿ ಎಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಅವರು ಕೂಡ ಜಾಸ್ತಿ ವ್ಲಾಗಲ್ಲಿ ತೋರಿಸಿಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಕೆಲಸಗಳು ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು. ನಾನು ಅಡುಗೆ ಮಾಡ್ಬೇಕಾದ್ರೆ ವೀಡಿಯೋ ಮಾಡಬೇಡ ಅಂತ ಅಂದಲ್ವ, ಅದಕ್ಕೆ ಮಾಡಿರಲಿಲ್ಲ. ಲಾಸ್ಟಲ್ಲಿ ಬರ್ಬೇಕಾದ್ರೆ ಅಷ್ಟೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಬಂದೆ. ಸೊ ಇವತ್ತಿನ ಡೇ ತುಂಬ ಖುಷಿ ಆಯಿತು. ತುಂಬ ವರ್ಷಗಳ ನಂತರ ಅವ್ರ ಮನೆಗೆ ಹೋಗಿದ್ದೆ, ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ತುಂಬ ಖುಷಿ ಆಯಿತು. ಈ ಮಧ್ಯೆ ಮಧ್ಯೆ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡ್ತಾಯಿದ್ರೆ ಒಂಥರ ಎನರ್ಜಿ ಬೂಸ್ಟ್ ಆಗಿಬಿಡುತ್ತೆ, ಎನರ್ಜಿ ಬಂದ್ಬಿಡುತ್ತೆ ನನಗೆ. ಇವಾಗ ಟೀ ಕುಡಿದ್ರೆ ಇನ್ನೊಂದು ಥರ ಎನರ್ಜಿ ಬರುತ್ತೆ. ಈಗ ಅನು ಕೃತು ಆಟ ಆಡ್ತಾ ಇದ್ದಾರೆ. ಇವತ್ತು ತುಂಬ ದಿನಗಳ ನಂತರ ಕೃತುನ್ ಬಿಟ್ಬಿಟ್ಟು ಹೋಗಿರೋದು ಇದೆ ಫಸ್ಟು. ಸಾಲಿಗ್ರಾಮ ಹೋದ್ರೂ ಕೂಡ ನನ್ನ ಸೊಂಟದ ಮೇಲೆ ಇರೋಳು. ಬಟ್ ಬಸ್ಸೆಲ್ಲ ರಶ್ ಆಗಿರುತ್ತೆ. ಅದೇ ಒಂದು ಉದ್ದೇಶಕ್ಕೆ ಗಾಡಿ ಇಲ್ಲ, ಬಸ್ಸಲ್ಲಿ ಹೋಗಬೇಕು, ಬಸ್ಸಲ್ಲಿ ಬರಬೇಕು. ಅವಳ ಎಲ್ಲ ಹತ್ರಕ್ಕೂ ರಶ್ ಆಗಿರುತ್ತೆ, ಅದಕ್ಕೇನೆ ಬಿಟ್ಬಿಟ್ಟು ಹೋಗಿದ್ದೆ. ಆ್ಯಂಡ್ ಆಲ್ರೆಡಿ 5 o'clock ಆಗಿದೆ. ಬಟ್ಟೆ ಇಕ್ಕಷ್ಟರಲ್ಲಿ ನನಗಂತೂ ಸಾಕು ಸಾಕಾಗೋಯ್ತದೆ. ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ ಹೇಳಿ ಯಾವುದೋ ಒಂದು ಬಟ್ಟೆ ಇಕ್ಕಂಡೋಳ, ಒಂದು ಚಡ್ಡಿಯ, ಅದು ದೊಡ್ಡಣ್ಣನ ಚಡ್ಡಿ ಅಂತಾರಲ್ಲ ಆ ಥರ ಐತೆ. ತೋರಿಸ್ತೀನಿ ತಾಳಿ. ಟೀ ಶರ್ಟ್ ಹಾಕತ್ತವಳೆ, ಟೀ ಶರ್ಟ್ ಹಾಕೊಳ್ಳಿ ತೋರಿಸ್ತೀನಿ. ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ. ಎಲ್ಲ ನಿಮ್ಮ ಡ್ರೆಸ್ ತೋರಿಸ್ರಿ ಹೆಂಗದೆ. ಫುಲ್ ಟೀ ಶರ್ಟ್ ಹಾಕೊಳ್ಳಿ, ನಿಂತ್ಕೊಳ್ಳಿ ಅಲ್ಲಿ ಗೋಡೆ ತಾವು ತೋರಿಸ್ತೀನಿ. ಗೈಸ್ ಕೃತುನ್ ಡ್ರೆಸ್ ನೋಡಿ ಗೈಸ್, ಚಡ್ಡಿ ನೋಡಿ, ಚಡ್ಡಿ ತೋರಿಸ್ತೀನಿ. ಕೆಳಗಡೆ ಚಡ್ಡಿ ತೋರಿಸಿ. ಟೀ ಶರ್ಟ್ ಬಿಡು ಪಾಪ. ಅವಳ ಚಡ್ಡಿ ನೋಡಿ ಗೈಸ್, ಅವಳ ಚಡ್ಡಿನ ಹೆಂಗೈತೆ. ಆ ಚಡ್ಡಿ ಹಾಕೊಂಡವಳೆ. ಅಯ್ಯೋ ನಾನು ಸುಮ್ಮನೆ ಅದೇ. ಶೇಖ ಸೂಪರ್ ಮಾ, ಸೂಪರ್. ಟೀ ಶರ್ಟ್ನ ತೋರಿಸಿದ್ನಲ್ಲ, ಇನ್ನೊಂದ್ಸಲ ತೋರ್ಸೋಣ. ಕತ್ಲೆ ಮಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ನೋಡಿ ಟೀ ಶರ್ಟು, ಚಡ್ಡಿ, ದೊಡ್ಡಣ್ಣನ ಚಡ್ಡಿ. ಹಾಯ್, ಕಾಫಿ ಆಯ್ತಾ? ಸಾಕು. ಯಾಕೋ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಅದೇ ನನ್ನ ಫ್ರೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಖುಷಿ ಇದೆ. ಆ್ಯಂಡ್ ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು. ನಿನ್ನೆ ಮೊನ್ನೆಯಿಂದ ಹಬ್ಬಕ್ಕೆ ನೆಂಟರುಗಳೆಲ್ಲ ಬಂದಿರ್ತಾರಲ್ಲ, ಅವ್ರುಗಳೆಲ್ಲ ಒಂದು 4-5 ಜನ ಬಂದರು. ಮದುವೆ ಮಾಡ್ತೀರಾ ನಿಮ್ಮ ಕಿರಿಮಗಳನ್ನ ಅಂತ ಹೇಳಿ. ಸೊ ನೆನ್ನೆ ನೈಟು ಫೋನ್ ಮಾಡಿ ಅಮ್ಮ ಮಾತಾಡ್ತು. ಹಾಗೂ ನಮ್ಮ ಏನಮ್ಮ ಏನು ಬೇಬಿ ಕ್ರೀಮು ತಗೊಳ್ಳಿ, ಹಾಕ್ಕೊಡಿ.
ಏನ್ ಕೊಡ್ಬೇಕು? ಚೆನ್ನಾಗಿರ್ತದೆ.
ಹ್ಞೂ ಕಂದ. ಅವಳು ಒಂದೇ ಮಾತು ಗೈಸ್ ಹೇಳಿದ್ದು, ನನಗೆ ನನ್ನ ಕಣ್ಣಲ್ಲಿ ಕಣ್ಣೀರೇ ಬಂದ್ಬಿಡ್ತು ಅವಳು ಹೇಳಿದ ಮಾತಿಗೆ. ಏನು ಹೇಳಿದ್ಲು ಗೊತ್ತಾ? ನಾನು ಸಿಟಿ ಕಡೆ ಮದುವೆ ಆದರೆ ಹೆಂಗೋ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಡು ಕಾಸು ನಿನಗೆ ಅಕ್ಕಂಗೆ ನಿನಗೂ ವಯಸ್ಸಾಯಿತು, ಅಪ್ಪಾಜಿ ಅಮ್ಮನ ನೋಡ್ಕೋಬೋದು. ಅದೇ ಹಳ್ಳಿ ಕಡೆ ಮದುವೆಯಾಗಿ ಅದು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನಿಮಗೆ ಗೊತ್ತಿರುತ್ತೆ, ಮನೇಲೇ ಇರಬೇಕು. ಅವಾಗ ನಿಮ್ಮನ್ನು ಯಾರು ನೋಡ್ಕೊತಾರೆ?
ಚಿನ್ನು, ನಿಮ್ಮನ್ನು ಯಾರು ನೋಡ್ಕೋತಾರೆ, ಪಾಪುಗೇನು ಮಾಡೋದು ಬೇಡವಮ್ಮ, ಪಾಪುನ ಸಾಕೋಬೇಕಲ್ವ ಅಂತ. ನನಗೆ ಕಣ್ಣಲ್ಲಿ ಕಣ್ಣೀರೇ ಬಂತು. ಯಾರೂ ಅಷ್ಟು ಯೋಚನೆ ಮಾಡಲ್ಲ, ಏ ನಮ್ಮ ಜೀವನ ಎಷ್ಟು, ನಮ್ಮದೇನೋ ನೋಡ್ಕೊಳ್ಳೋಣ ಅನ್ನೋ ಕಾಲದಲ್ಲಿ ಅವಳು ನನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಾಳೆ, ನನ್ನ ತಂಗಿ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾಳೆ. ಅದೇ ಆಗೋಣ, ನಿಧಾನ ಮಾಡು, ನಮಗೂ ಕಷ್ಟಗಳೈತೆ, ಪಾಪುಗೂ ಏನೋ ಒಂದು ಮಾಡಬೇಕು ಅವಳನ್ನೂ ಅಂತ ಅಂದ್ಲು. ನನ್ನ ಕಣ್ಣೀರೇ ಬಂದ್ಬಿಡ್ತು. ಅಮ್ಮ, ನಮ್ಮದು ಸಾಯೋ ಗಂಟ ಇದ್ದೇ ಇರುತ್ತೆ, ನಿನಗೂ ಏನಾದರೂ ಏಜ್ ಇದಾಗ್ಬಿಡುತ್ತೆ, ಆಗವ್ವ ಕರೆಕ್ಟ್ ಏಜ್ ಅಲ್ವಾ ಇದು, ಎಲ್ಲರೂ ಕೂಡ ಹಂಗೆ ಅಂತಾರೆ ಅಂತ ಅಮ್ಮ ಅಂತು. ಯಾಕಂದರೆ ನಮ್ಮದು ಕಷ್ಟಗಳು ಸಾಯೋ ತನಕ ಇದ್ದೇ ಇರುತ್ತೆ. ಅವಳು ಗಂಡು ಮಗನ ಥರ ದುಡಿತಾ ಇದ್ದಾಳೆ. ಅದಕ್ಕೋಸ್ಕರ ಅವಳು ಹೇಳಿದ ಮಾತು ಕೇಳಿ ನನಗೆ ತುಂಬ ಖುಷಿ ಆಯಿತು, ಮತ್ತು ಬೇಜಾರು ಆಗೋಯಿತು. ಅವಳು ಗಂಡಾಗಿ ಹುಟ್ಟಿದಿದ್ರೆ ಎಷ್ಟು ಸಪೋರ್ಟಿವಾಗಿ ನಿಂತ್ಕೊಂಡಿರೋಳು ಇವತ್ತು ಅಂತ ಹೇಳಿದ್ರೆ, ಹೆಣ್ಮಕ್ಳ ಜೀವನ ಅಷ್ಟು ಈಸಿ ಅಲ್ಲ. ನಾವು ಎಲ್ಲದರಲ್ಲೂ ಕರೆಕ್ಟಾಗಿದ್ರೂ ನೀವು ಕರೆಕ್ಟಾಗೇ ಇಲ್ಲ ಅಂತ ಹೇಳ್ತಾರೆ. ಅವಳು ಹೇಳಿದ ಮಾತನ್ನ ಕೇಳಿ ನನಗೆ ಕಣ್ಣೀರೇ ಬಂದ್ಬಿಡ್ತು. ನನ್ನ ತಂಗಿ ಅವಳ ಜೀವನಕ್ಕಿಂತ ನಮ್ಗಳ ಜೀವನದ ಬಗ್ಗೆ ಯೋಚನೆ ಮಾಡ್ತಿದ್ದಾಳಲ್ಲ, ಎಷ್ಟು ಗ್ರೇಟ್ ಅವಳು. ಯಾಕಂದರೆ ಇರ್ತಾರೆ ಅಕ್ಕ ತಂಗಿಯರು ಇರ್ತಾರೆ, ಬಟ್ ಕೆಲವೊಬ್ಬರು ಅವ್ರ ಜೀವನದ ಬಗ್ಗೆನೇ ಯೋಚನೆ ಮಾಡೋರು ಇರ್ತಾರೆ. ಎಷ್ಟು ದಿನ ಅಂತ ನಾವು. ಅವಳು ನನ್ನ ಮಗಳ ಬಗ್ಗೆ ಯೋಚನೆ ಮಾಡಿದ್ಲು, ನನ್ನ ಮಗುಗೆ ಏನಾದರೂ ಒಂದು ಮಾಡಬೇಕು, ನಿಧಾನಕ್ಕೆ ಮದುವೆ ಆಯ್ತೀನಿ ಸುಮ್ಮನಿರು ಅಂತ. ನಾನು ಅತ್ತೇ ಬಿಟ್ಟೆ. ನೆನ್ನೆ ಜೋಕಾಲಿ ಮೇಲೆ ಕೂತಿದ್ದೆ, ಅಮ್ಮ ಚೇರ್ ಮೇಲೆ ಕೂತಿತ್ತು. ನಂಗೆ ಮಾತೇ ಬರಲಿಲ್ಲ. ಅಮ್ಮ ಲೌಡ್ ಸ್ಪೀಕರ್ ಕೊಟ್ಟಿದ್ದೆ, ಅಮ್ಮ ಮಾತಾಡ್ತಾ ಇತ್ತು. ಸೊ ನನ್ನ ತಂಗಿನ ನಾನು ಯಾವತ್ತೂ ನೆನೆಸ್ಕೋಬೇಕು. ನಮ್ಮ ಕಷ್ಟದಲ್ಲಿ ನಿಂತಿದ್ದಾಳಲ್ಲ, ನನ್ನ ಜೊತೆ ಅಲ್ಲ ನಮ್ಮ ಅಪ್ಪ ಅಮ್ಮನ ಜೊತೆನೂ ನಿಂತಿದ್ದಾಳೆ. ಗಂಡು ಮಗ ಇದ್ದಿದ್ದರೆ ನಮ್ಗೆ ಮಾಡ್ತಿದ್ನೋ ಮಾಡ್ತಿರ್ಲಿಲ್ವೋ, ಅಪ್ಪ ಅಮ್ಮನ ನೋಡ್ಕೋತಿದ್ನೋ ನೋಡ್ಕೊತಿರ್ಲಿಲ್ವೋ. ಅವಳು ಮಾಡ್ತಾ ಇದ್ದಾಳಲ್ವ, ಗಂಡು ಮಗಕ್ಕಿಂತ ಹೆಚ್ಚಾಗಿ ನಿಂತ್ಕೊಂಡು ಮಾಡ್ತಾ ಇದ್ದಾಳೆ, ತುಂಬ ಖುಷಿ ಆಗುತ್ತೆ. ಸೊ ಆ ಥರ ಒಳ್ಳೆಯ ತಂಗಿ ನನಗೆ ಸಿಕ್ಕಿರೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ದೇವರು ಅದೊಂದು ಒಳ್ಳೇದು ಮಾಡಿದ್ದಾನೆ. ಗಂಡನ ಕಿತ್ಕೊಂಡ್ರು ಕೂಡ ಇಂಥ ಒಳ್ಳೆ ತಂಗಿ ಕೊಟ್ಟಿದ್ದಾನೆ ಬ್ಯಾಕ್ ಸಪೋರ್ಟ್ಗೆ. ಸೊ ನನ್ನ ವ್ಲಾಗ ಅವಳು ಜಾಸ್ತಿ ನೋಡಲ್ಲ, because ಅವಳಿಗೆ ಟೈಮ್ ಇರಲ್ಲ. ಮನೆಗೆ ಬರೋದೇ 8 ಗಂಟೆ ಆಗುತ್ತೆ. ಎಲ್ಲೋ ಕೆಲವೊಂದು ನೋಡ್ತಾಳೆ ಫ್ರೀ ಟೈಮಲ್ಲಿ. ನೀನೇನಾದರೂ ಮಿಸ್ಸಾಗಿ ಈ ವ್ಲಾಗ್ ನೋಡಿದ್ರೆ thank you Chandu, thank you so much. ನೀನು ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಅಂತ ಯೋಚನೆ ಮಾಡ್ತೀಯ, ನಾನು ಅಂತ ಯೋಚನೆ ಮಾಡಲ್ಲ. ಆ ಗುಣ ಎಲ್ಲ ಅಕ್ಕ ತಂಗಿರಲ್ಲೂ ಬರಲ್ಲ. ಈಗ ಹೇಗೆ ನಮ್ಮ ದೊಡ್ಡಮ್ಮ ಅಮ್ಮ ಇಬ್ಬರು ಅಕ್ಕ ತಂಗೀರು ಬಾಂಡಿಂಗ್ ಅಷ್ಟು ಚೆನ್ನಾಗಿದೆ, ಅದೇ ರೀತಿ ನಂದು ನನ್ನ ತಂಗಿದು ಕೂಡ ಕಂಟಿನ್ಯೂ ಆಗುತ್ತೆ, ಮುಂದೆನೂ ಆಗುತ್ತೆ. ಅದು ಸದಾ ಹಾಗೇ ಇರುತ್ತೆ. ಯಾರ ಕೆಟ್ಟ ದೃಷ್ಟಿನೂ ಬೀಳೋದು ಬೇಡ. ನನ್ನ ಗಂಡನ ಮೇಲೆ ಯಾರು ಕೆಟ್ಟ ದೃಷ್ಟಿ ಬೀಳ್ತೋ ಏನೋ, ಆ ಥರ ನನ್ನ ತಂಗಿಯ ಬಾಂಡಿಂಗ್ ಮೇಲೆ ಯಾರ ದೃಷ್ಟಿನೂ ಬೀಳೋದು ಬೇಡ. ನಾವು ಯಾವಾಗಲೂ ಹೀಗೆ ಇರ್ತೀವಿ. ಆ್ಯಂಡ್ ಇವತ್ತು ಅದೇ ಕುರ್ಜುಕ್ಕೆ ಮುಂಡರಮ್ಮನ ಕೂರಿಸಿದ್ರಲ್ವ, ಅದನ್ನು ಊರಲ್ಲಿ ಮೆರವಣಿಗೆ ಮಾಡಿ ಮೆರವಣಿಗೆ ಆದ ನಂತರ ಕುರ್ಜದಿಂದ ಇವಾಗ ದೇವಸ್ಥಾನ ಇದೆಯಲ್ಲ, ಮುಂಡರಮ್ಮನ ದೇವಸ್ಥಾನ, ಅಲ್ಲಿಗೆ ಕೂರಿಸ್ತಾರೆ. ಇವಾಗ ಆಲ್ರೆಡಿ ಟಮಟೆ ಬಡಿತಾ ಇದ್ದಾರೆ. ಸೌಂಡು ನಿಮಗೆ ಕೇಳಿಸ್ತಾ ಇರ್ಬೋದೇನೋ. ನಮ್ಮ ಬೀದಿಗೆ ಬರೋದು ಒಂದು 9 ಗಂಟೆ 10 ಗಂಟೆ ಆಗುತ್ತೆ. ಇಲ್ಲಿ ಪಕ್ಕದ ಬೀದಿಲಿ ಬರುತ್ತೆ, ಅದನ್ನು ನಿಮಗೆ ತೋರಿಸ್ತೀನಿ, ನೋಡಿ ನೀವು ಕೂಡ. ಆ್ಯಂಡ್ ತೋರಿಸ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಆಲ್ರೆಡಿ ಬರ್ತಾ ಇದ್ದಾರೆ, ಈಗ ಹೋಗಿ ನಿಂತ್ಕೊಂಡು ಅಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ. ಬೇಬಿ ಕ್ರೀಮ್ನು ಅಷ್ಟೊತ್ತಿಂದ ಕೈಲೇ ಹಿಡ್ಕೊಂಡಿದ್ದೀನಿ.
ಅದೇ ನಾನು ವಿಡಿಯೋ
ತಂದ್ಕೊಡಗವ.
ಅಲ್ಲಿ
ಮಾಡ್ಕೊಂಡು
ಕಾಣಿಸ್ತೈತೆ ಸುಮ್ಮನೆ ಒಳ್ಳೆಯ.
ಈಗ ಚಿನ್ನಮ್ಮ ಬರ್ತಾಳೆ. ಗೈಸ್, ನೋಡಿದ್ರಲ್ಲ ಇವಾಗ ದೇವ್ರನ್ನ? ನೋಡ್ತೀರಾ, ಮನೆಗೆ ಬರ್ತೀರಾ? ನೋಡಿ ನೋಡಿ, ನಾನು ಮನೆಗೆ ಹೋಗ್ತೀನಿ. ಸೊ ಈ ಥರ ಅಡ್ಡೆಲಿ ಕೂರಿಸ್ಕೊಂಡ್ರೆ ಬೇಗ ಮುಗಿಯಲ್ಲ, ಲೇಟಾಗಿ ಓಡಾಡಿಸ್ತಾರೆ ಮುಂಡೂರಮ್ಮ. ಹಾಗೆ ನೋಡಿದ್ರಿ ಅಂತ ಅನ್ಕೊತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗೋಣ. ಬಾಯ್.